ಜಿಲ್ಲೆ ಜಗದೀಶ್ ಶೆಟ್ಟರ್ ಅವರ ಭೂಮಿ, ಪ್ರಹ್ಲಾದ್ ಜೋಶಿಯವರ ಭೂಮಿ. ಈ ಭೂಮಿಲಿ ಕೇಂದ್ರ ಸರ್ಕಾರದ ದುರಾಡಳಿತ ವಿರುದ್ಧ, ರಾಜ್ಯ ಸರ್ಕಾರದ ದುರಾಡಳಿತ ವಿರುದ್ಧ ಇಷ್ಟು ಜನ ಸೇರಿ ಪ್ರತಿಭಟನೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಈ ಜನರ ಆಕ್ರೋಶ ಯಾವ ರೀತಿ ಇದೆ ಅಂತೇಳಿ ಇದರಿಂದ ಅರ್ಥ ಆಗ್ತಾ ಇದೆ. ಪ್ರತಿದಿನ ಅವರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಏನು ಪ್ರತಿಯೊಂದು ಕಚೇರಿ ಕೂಡ ಕಮಿಷನ್ ಇಲ್ಲದೆ ಕೆಲಸ ಮಾಡ್ತಾ ಇಲ್ಲ. ಪೊಲೀಸವರು, ರೆವಿನ್ಯೂವರು, ಯಾವುದೇ ಇಲಾಖೆ ಬರೀ ಲಂಚ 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 ಅಂತ. ಆಮೇಲೆ ಕೇಂದ್ರ ಸರ್ಕಾರ ED ಆಫೀಸ್ನ, CBI ಆಫೀಸ್ನ, ಇನ್ಕಮ್ ಟ್ಯಾಕ್ಸ್ನ ದುರುಪಯೋಗ ಮಾಡಿಕೊಂಡು ನಮ್ಮ ಧ್ವನಿಯನ್ನು ಹತ್ತಾಕಬೇಕು, ಧ್ವನಿ ಎತ್ತಬಾರ್ದು ಅವರ ವಿರುದ್ಧ ಅಂಥೇಳಿ ನಮ್ಮ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಕಿರುಕುಳ ಕೊಡಲಿಕ್ಕೆ ಹೊರಟಿದ್ದಾರೆ. ಎಲ್ಲ ವಿರೋಧ ಪಕ್ಷದವ್ರಿಗೂ ಕೂಡ ಈಗಾಗಲೇ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಮುಂದಕ್ಕೂ ಕೂಡ ದೊಡ್ಡ ದೊಡ್ಡ ಸಂಚನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿಯವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಸ್ಥಾನ ತ್ಯಾಗ ಮಾಡಿದ್ರು, ಅವರ ಅತ್ತೆ ಪ್ರಾಣ ತ್ಯಾಗ ಮಾಡಿದ್ರು, ಗಂಡ ರಾಜೀವ್ ಗಾಂಧಿಯವರು ಪ್ರಾಣ ತ್ಯಾಗ ಮಾಡಿದ್ರು, ಅವರು 2 ಬಾರಿ ಪ್ರಧಾನಮಂತ್ರಿ ಸ್ಥಾನನ ತ್ಯಾಗ ಮಾಡಿದ್ರು. ಅಂಥವ್ರಿಗೆ ನಿಮ್ಮ ಸ್ಥಾನ ಇರೋಂಥ ಪ್ರಧಾನಮಂತ್ರಿ ಸ್ಥಾನನ ತ್ಯಾಗ ಮಾಡಿದಂಥ ಒಬ್ಬ ಧೀಮಂತ ಹೆಣ್ಮಗಳಿಗೆ ಈ ಕಿರುಕುಳ ಕೊಡ್ತಾ ಇದ್ದೀರಲ್ಲ, ಇದು ಸರಿ ಏನ್ರಿ? ಮಾನವೀಯತೆ ಏನ್ರಿ? ಏನ್ ತಪ್ಪು ಮಾಡಿದ್ದಾರೆ? ಈಗ ಇಲ್ಲಿ ಒಂದು ಕಚೇರಿ ಇದೆ, ಯಾವುದು? ಸಂಯುಕ್ತ ಕರ್ನಾಟಕ ನ್ಯೂಸ್ ಪೇಪರು. ಏನು ಅಲ್ಲಿ ಯಾರು ಮ್ಯಾನೇಜ್ಮೆಂಟ್ ಇದ್ದಾರೆ ಅವ್ರದ್ದು ಅದು ಅವರ ಹೇಳೋರೆ. ಈಗ ಸುಮ್ಮನೆ ಅವ್ರನ್ನ ನೀವು ಎದುರಿಸ್ಬೇಕು, ಬೆದರಿಸ್ಬೇಕು, ಕಾಂಗ್ರೆಸ್ ಅವ್ರನ್ನೆಲ್ಲ ಮನೆ ಸೇರಿಸ್ಕೋಬೇಕು, BJPಗೆ ಬಂದ್ಬಿಡ್ಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಎದುರ್ಕೊಂಡು ಅವ್ರ ವಿರುದ್ಧ ಯಾರು ಮಾತಾಡ್ತಾರೆ ಅವರ ಬಾಯನ್ನು ಮುಚ್ಚುವಂಥ ಕೆಲಸ ಏನಾಗ್ತಾ ಇದೆಯಲ್ಲ, ಇದನ್ನು ಸಹಿಸ್ಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. 40% ಕಮಿಷನ್, PSI scandal, FDA scandal, education department scandal, health ಡಿಪಾರ್ಟ್ಮೆಂಟಲ್ಲಿ corona scandal, ಈ ಕೆಂಪಯ್ಯಿಂದ 40% ಕಮಿಷನ್ನು, ಇವೆಲ್ಲ ಕೂಡ ತಾಂಡವ ಆಡ್ತಾ ಇದೆ. ಇಂಥ ಭ್ರಷ್ಟ ಸರ್ಕಾರ ಈ ದೇಶದಲ್ಲಿ ಇಲ್ಲ. ಇದನ್ನು ಕಿತ್ತಾಕಬೇಕು, ಕಿತ್ತಾಕಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಜನ ಇಷ್ಟು ಆಕ್ರೋಶ ಕೊಟ್ಕೊಂಡು ಬಡವರು ಎಲ್ಲರೂ ಕೂಡ ರಸ್ತೆಗೆ ಬೀಳೋದು. ಎಷ್ಟು ಜನ ಇವತ್ತು ಇಲ್ಲಿ ಹುಬ್ಳಿ ಧಾರವಾಡದಲ್ಲಿ ಬಂದಿದ್ದಾರೆ, ಇದೇ ಸಾಕ್ಷಿ. ನಾವೆಲ್ಲ ಕೂಡ ಶ್ರೀಮತಿ ಸೋನಿಯಾ ಗಾಂಧಿಯವರ ಪರವಾಗಿ, ರಾಹುಲ್ ಗಾಂಧಿಯವರ ಪರವಾಗಿ, ಕಾಂಗ್ರೆಸ್ಸಿಗರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಕುಟುಂಬ, ಆ ಕುಟುಂಬದ ಜೊತೆಯಲ್ಲಿ ನಾವು ಕೂಡ ಅವರ ಅನುಯಾಯಿಗಳು ಇದ್ದೇವೆ, ಸದಸ್ಯರಿದ್ದೇವೆ. ನಾವು ಅವ್ರ ಪರವಾಗಿ ನಿಂತ್ಕೊಂಡು ಧೈರ್ಯವನ್ನು ತುಂಬುವಂಥ ಕೆಲಸ ಮಾಡ್ತೇವೆ. ನೀವು ಏನೇ ವಿಚಾರಣೆ ಮಾಡಿ ಏನು ಮಾಡೋಕ್ಕಾಗೋದಿಲ್ಲ, ನೀವು ಬಂಧಿಸಿ ನಾವು ಎದುರ್ಕೊಳ್ಳೋದಿಲ್ಲ. ಇಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ನೀವು ಬಿಜೆಪಿ
ಪ್ರೆಸ್ ಮೀಟ್.
ಮೀಡಿಯಾದವರು ಬ್ಲಾಕ್ ಮೇಲ್ ಸರ್, ಮೀಡಿಯಾದವರು ಬ್ಲಾಕ್ ಮೇಲ್ ಮಾಡ್ತಾರೆ.
4 o'clock press meet ಇತ್ತು. ಮೈ ಮೇಲೆ ಬಿದ್ದಂಗೆ ಆಗಿದ್ರೆ ಹಿಡಿದಿದ್ದು. ಅಲ್ಲೇ ಅವ್ರ ಮೈ ಮೇಲೆ ಬಿದ್ದಂಗೆ ಆಗ್ತದೆ.
ಯಾವುದು?
ಭ್ರಷ್ಟಾಚಾರ ಸಂಬಂಧಪಟ್ಟಂಗೆ
ಈಗ ಯಾರು ಸುಧಾಕರ್ ಇನ್ನೊಬ್ರು ಅಲ್ಲ, ಅವರ ಜಗದೀಶ್ ಶೆಟ್ಟರ್ ಬರಲಿ, ಇಲ್ಲ ಯಡಿಯೂರಪ್ಪ ಬರಲಿ, ಇಲ್ಲ ಇವರು ಯಾರು ನಮ್ಮ BJP ಅಧ್ಯಕ್ಷರು ಅವ್ರು ಬರಲಿ, ಇಲ್ಲ ಸೆಂಟ್ರಲ್ ಮಿನಿಸ್ಟರ್ ಬರಲಿ, ನಾನು ಯಾವ ಡಿಬೇಟ್ ಬೇಕಾದ್ರೂ ಕೂತ್ಕೊಳ್ಳೋಕ್ಕೆ ನಾನು ಸಿದ್ಧ ಇದ್ದೇನೆ.
ಜೋಶಿ, ಪ್ರಹ್ಲಾದ್ ಜೋಶಿ, ನಳಿನ್ ಕುಮಾರ್ ಕಟೀಲ್,
ಎನಿ ಟೈಮ್, ಎನಿ ಡೇಟ್, ನೀವು ಯಾರು ಬೇಕಾದ್ರೂ ಕರೀರಿ, ಯಾವ ಮಾಧ್ಯಮದವ್ರು ಬೇಕಾದ್ರೂ ಕರೀರಿ, ಪಬ್ಲಿಕ್ ಡಿಬೇಟ್ಗೆ ನಾನು ರೆಡಿ ಇದ್ದೀನಿ.
ವೇದಿಕೆ ಎಲ್ಲಿ ರೆಡಿ ಮಾಡ್ಬೇಕು ಸರ್?
ನೀವೆಲ್ಲ ರೆಡಿ ಮಾಡ್ತೀರಾ ಅಲ್ಲಿ ನಿಮ್ಮ ವೇದಿಕೆಗೆ ನಾನು ಇದು.
ಸರ್, ಮೀಡಿಯಾದವ್ರಿಗೂ ಬ್ಲಾಕ್ ಮೇಲ್ ಮಾಡಿದ್ದಾರೆ sir. Okay, thank you.
I am ready, I am ready.
ಇವರು.